Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ದಿನ ಅಂತ ಹೇಳ್ಬಹುದು. ಶುಕ್ರವಾರ ನಮಗೆ ಆಷಾಢ ಮಾಸ ಪ್ರಾರಂಭ ಆಗಿದೆ. ಆಷಾಢ ಮಾಸದಲ್ಲಿ ಹೆಣ್ಮಕ್ಳು ತುಂಬಾ ಒಳ್ಳೆ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ, ಮನೆಯಲ್ಲಿ ಲಕ್ಷ್ಮೀ ದೇವಿಯ ಪೂಜೆ ಮಾಡ್ಕೊಳ್ಳೋದಕ್ಕೆ ಹಾಗೂ ನಮಗೆ 26ನೇ ತಾರೀಕಿಂದನೇ ನವರಾತ್ರಿಗಳು ಪ್ರಾರಂಭ ಆಗಿದೆ. ಅಂದರೆ ಗುಪ್ತ ವಾರಾಹಿ ನವರಾತ್ರಿಗಳು ಪ್ರಾರಂಭ ಆಗಿದೆ. ಒಂದೊಂದು ದಿನ ಒಂದೊಂದು ಅವತಾರವನ್ನು ಪೂಜೆ ಮಾಡುವಂಥದ್ದು ಇದೇ. ಜುಲೈ 4ನೇ ತಾರೀಕುವರೆಗೂ ನಮಗೆ ನವರಾತ್ರಿಗಳು ಇರುತ್ತೆ. ಇದನ್ನು ವ್ರತವಾಗಿ ಕೂಡ ಪೂಜೆ ಮಾಡ್ಕೊಳ್ಬಹುದು. ಸುಮಾರು ಜನ ಅಕ್ಕ ನಮಗೆ ಆಷಾಢ ಮಾಸದಲ್ಲಿ ಯಾವ ರೀತಿ ಪೂಜೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋದು ಕೂಡ ತಿಳಿಸಿ ಅಂತ ಹೇಳ್ತಾರೆ. ನೋಡಿ, ನಮ್ಮಗಳಿಗೆ ಈಗ ಆಷಾಢ ಮಾಸ ಅಂದರೆ ಅದು ಆಷಾಢ ಶುಕ್ರವಾರ ಅಂದರೆ ಮಹಾಲಕ್ಷ್ಮಿಯನ್ನು ಪೂಜಿಸುವಂಥ ಒಂದು ವಿಶೇಷವಾದ ದಿನ ಶುಕ್ರವಾರ ಬಂದಿದೆ ನಮಗೆ. ಮೊದಲನೆಯದಾಗಿ ಮನೆಗಳನ್ನು ನಾವು ಶುಚಿ ಮಾಡಿಕೊಂಡು ಮನೆಯ ಹೊಸ್ತಿಲನ್ನು ಶುಚಿ ಮಾಡಿಕೊಳ್ಬೇಕು ಮುಖ್ಯವಾಗಿ. ಯಾಕಂದರೆ ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ಇಬ್ಬರೂ ಕೂಡ ಸಂತೃಪ್ತಿಗೊಂಡು ನಮ್ಮ ಮನೆಯಲ್ಲಿ ಸ್ಥಿರ ನಿವಾಸ ನೆಲೆಸೋದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಕು. ತುಂಬ ಜನಕ್ಕೆ ತುಳಸಿ ಗಿಡ ಅನ್ನೋದು ಮನೆಯ ಹತ್ತಿರ ಎಲ್ಲರೂ ಕೂಡ ಇಟ್ಕೊಂಡೇ ಇರ್ತಾರೆ. ಆರೋಗ್ಯ ದೃಷ್ಟಿಯಿಂದ ನಮಗೆ ಹಾಗೂ ದೈವಿಕ ಶಕ್ತಿ ಅನ್ನೋದು ನಮ್ಮ ಮನೆಯಲ್ಲಿ ಜಾಸ್ತಿ ಆಗೋದಕ್ಕೆ ಇದು ಪಾಸಿಟಿವ್ ವೈಬ್ಸ್ ಅಂತ ಹೇಳಬಹುದು. ಪ್ರತಿಯೊಬ್ಬರ ಮನೆ ಹತ್ರ ಕೂಡ ಆ ತುಳಸಿ ಗಿಡನೇ ನಮ್ಮ ಏಳಿಗೆ ಅಥವಾ ನಮ್ಮ ಕಷ್ಟಗಳು ಎಲ್ಲವನ್ನು ಮುಂದಿನ ದಿನಗಳಲ್ಲಿ ನಮಗೆ ಏನಾಗ್ತಾ ಇರುತ್ತೆ, ಏನಾಗುತ್ತೆ, ಏನು ನಡೆಯುತ್ತೆ ಎಲ್ಲವನ್ನು ಸೂಚನೆ ಕೊಡುತ್ತೆ ತುಳಸಿ ಗಿಡ. ತುಂಬ ಜನ ಇದನ್ನು ಅಬ್ಸರ್ವ್ ಮಾಡೋದಿಲ್ಲ. ಏನಾದರೂ ನಮಗೆ ಕಠಿಣ ಸಮಸ್ಯೆಗಳು ಅಂತ ಬರ್ತಾ ಇದೆ ಅಂತ ಗೊತ್ತಾದರೆ ಎಲೆಗಳು ಪೂರ್ತಿಯಾಗಿ ಒಣಗಿಬಿಡುತ್ತೆ, ಗಿಡ ಸೊಂಪಾಗಿ ಇರೋದು ಕೂಡ ಒಣಗಿಬಿಡುತ್ತೆ, ನೀವು ನೋಡಬಹುದು. ಆಗ ನಮಗೆ ಏನೋ ಸಮಸ್ಯೆಗಳು ದೊಡ್ಡದಾಗೆ ಬರ್ತಾ ಇದೆ ಅಂತ. ಆದರೆ ಗಿಡವನ್ನು ನಾವು ನೆಟ್ಟಾಗ ಗ್ರೀನಿಶ್ ಆಗಿ ಎಲೆಗಳು, ಆ ಗಿಡ ತುಂಬ ಚೆನ್ನಾಗಿ ಬೆಳೀತಾ ಇದೆ, ಸೊಂಪಾಗಿ ಬೆಳೀತಾ ಇದೆ ಅಂತ ಹೇಳಿದ್ರೆ ನಿಮ್ಮ ಮನೆ ಸಮೃದ್ಧಿ ಆಗ್ತಾ ಇದೆ. ನಿಮ್ಮ ಮನೆಯಲ್ಲಿ ನೀವು ಅಂದುಕೊಂಡಿರುವ ಕೆಲಸಗಳು ಒಂದೊಂದೇ ಸಾಗ್ತಾ ಇದೆ, ಸಲೀಸಾಗಿ ಸಾಗ್ತಾ ಇದೆ ಅಂತ. ಅದಕ್ಕೆ ತುಳಸಿ ಗಿಡವನ್ನು ಪ್ರತಿಯೊಬ್ಬರು ಇಟ್ಕೊಂಡಿರಬೇಕು ಮನೆಯಲ್ಲಿ. ನಾವು ತುಳಸಿ ಕಟ್ಟೆ ಹತ್ರ ಯಾವಾಗಲೂ ಅಷ್ಟೇ ಶುಚಿಯಾಗಿ ಇಟ್ಕೊಂಡು ನಾವು ತೊಳೆದು ರಂಗೋಲಿ ಹಾಕಿ ಅಲ್ಲಿ ಕ್ಲೀನಾಗಿ ಇಟ್ಕೊಂಡಾಗ ಮಹಾಲಕ್ಷ್ಮಿ ತುಳಸಿ ಗಿಡದಲ್ಲಿ ನೆಲೆಸಿರ್ತಾರೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ಶ್ರೀಮನ್ನಾರಾಯಣ ಪ್ರಸನ್ನಗೊಳ್ತಾನೆ ಸ್ವಾಮಿ, ತುಂಬ ಇಷ್ಟ ಸ್ವಾಮಿಗೆ ತುಳಸಿ ಗಿಡದ ಹತ್ತಿರ ಯಾರು ಪರಿಹಾರಗಳನ್ನು ಜಾಸ್ತಿ ಮಾಡ್ಕೊಳ್ತಾ ಇರ್ತಾರೆ ಅವರಿಗೆ ಸಮಸ್ಯೆಗಳು ಬಂದರೂ ಕೂಡ ಅದರ ತೀವ್ರತೆ ಅಷ್ಟೊಂದು ಕೊಡೋದಿಲ್ಲ. ಇದನ್ನು ಯಾವಾಗಲೂ ಅಷ್ಟೇ ದಿನಕ್ಕೆ 2 ಎಲೆಗಳನ್ನು ನಾವು ತಿಂದು ಬರ್ತಾಯಿದ್ರೆ, ಅಂದರೆ ನೀರಲ್ಲಿ ಹಾಕಿ ಆದರೂ ತಿನ್ನಬಹುದು. ತುಂಬ ಜನಕ್ಕೆ ಬಿಸಿ ನೀರಲ್ಲಿ ಇದನ್ನು ಹಾಕ್ಕೊಂಡು ಕುಡಿಯುವಂಥ ಅಭ್ಯಾಸ ಇರುತ್ತೆ, ಇಲ್ಲಾಂದರೆ ಹಾಗೆ ಜಗದು ತಿಂತಾರೆ. ಈ ಥರ ಅಭ್ಯಾಸ ಇಟ್ಕೊಳ್ಳೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ತುಳಸಿ ಗಿಡದ ಹತ್ರ ಈ ದಿನ ಸಂಜೆ 6 ಗಂಟೆಯಿಂದ 7 ಗಂಟೆಯ ಮಧ್ಯದಲ್ಲಿ ನೀವು ಮಾಡ್ಕೊಳ್ಬಹುದು. ಇಲ್ಲಾಂದರೆ ನೀವು 5 ಗಂಟೆ 48 ನಿಮಿಷದಿಂದ ಕೂಡ ಈ ಪರಿಹಾರವನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ಯಾಕಂದರೆ ಗೋಧೂಳಿ ಸಮಯ ಅಂದರೆ ಮಹಾಲಕ್ಷ್ಮಿ ಮನೆಗೆ ಬರುವಂಥ ಸಮಯ. ಗೋವುಗಳನ್ನು ಮೇಯಿಸ್ಕೊಂಡು ಅಂದರೆ ಹಳ್ಳಿಗಳಲ್ಲೆಲ್ಲ ಬರ್ತಾರೆ ನೋಡಿ, ಆ ಸಮಯ ಆಗಿರುತ್ತೆ. ಆ ಸಮಯದಲ್ಲಿ ಹಸುಗಳ ಜೊತೆ ಮಹಾಲಕ್ಷ್ಮಿ ಬರ್ತಾಳೆ ಅನ್ನೋದು ಬಹಳ ದೊಡ್ಡ ನಂಬಿಕೆ. ಆಗ ಅದಕ್ಕೆ ನಮ್ಮ ಮನೆಯ ಹತ್ರ ಶುಚಿ ಮಾಡ್ಕೊಂಡಿರಬೇಕು, ಮನೆಯಲ್ಲಿ ಲೈಟ್ ಹಾಕಿರಬೇಕು, ಯಾವಾಗಲೂ ಕತ್ತಲು ತುಂಬಿಕೊಂಡಿರಬಾರ್ದು ಅಂತ ಹೇಳುವಂಥದ್ದು. ಆ ಸಮಯದಲ್ಲಿ ಏನಾದರೂ ನಾವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮಗೆ ಏನೇ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ಬಗೆಹರಿಸ್ಕೊಳ್ಬಹುದು. ಒಂದು ಚೆನ್ನಾಗಿರುವಂಥ ಏಲಕ್ಕಿಗಳನ್ನು 5 ತಗೊಳ್ಳಿ ಸ್ನೇಹಿತರೆ, ಚೆನ್ನಾಗಿರಬೇಕು. ಆ ಕುಂಕುಮವನ್ನು ಸ್ವಲ್ಪ ತಗೊಳ್ಳಿ, ಕುಂಕುಮವನ್ನು ಸ್ವಲ್ಪ ನೀರಾಗೆ ಚಿಕ್ಕದಾಗೆ, ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ. ಕುಂಕುಮ ನಾವು ದೇವ್ರ ಮನೆಯಲ್ಲಿ ಇಡುವಂಥದ್ದನ್ನು ಬಳಸಬೇಕು. ಯಾವುದಾದ್ರೂ ಪರವಾಗಿಲ್ಲ, ಬೌಲು ನೀವು ಈ ಥರದ್ದೇ ತಗೊಳ್ಬೇಕು ಅಂತ ಏನೂ ಇಲ್ಲ. ಒಂದು ಬೌಲ್ನ ತಗೊಂಡು ಸ್ವಲ್ಪ ನೀರಾಗೆ ಪೇಸ್ಟ್ ಮಾಡಿಬಿಟ್ಟಿದ್ದೆ ಏಲಕ್ಕಿಗಳನ್ನು ಅದರಲ್ಲಿ ಹಾಕ್ಬಿಟ್ಟು ನೀವು ಒಂದು 5-10 ನಿಮಿಷ ನೆನೆಸಿ ಇಟ್ಬಿಡಿ. ಏಲಕ್ಕಿ ಅನ್ನೋದು ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವಂಥ ದೊಡ್ಡ ಶಕ್ತಿ ಇರುವಂಥ ಒಂದು ಏಲಕ್ಕಿಯನ್ನು ಬಳಸ್ತಾ ಇದ್ದೀವಿ ಅಂತ ನೀವು ಮೊದಲೇ ಅಂದ್ಕೊಳ್ಳಿ. ಅದನ್ನು ತಗೊಂಡಿದ್ದೆ ಸ್ವಲ್ಪ ಸಮಯ ನೀವು ಹಾಗೆ ಇಟ್ಬಿಟ್ಟು ಗಿಡದ ಮೇಲೆ ಪ್ರೋಕ್ಷಣೆ ಮಾಡಬೇಕು. ಇಲ್ಲಾಂದರೆ ಗಿಡದ ಮೇಲೆ ನೀವು ಇದನ್ನು ನೀರು ಹಾಕದಂಗೆ ಹಾಕಿಬಿಡಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟು ಮಾಡಿದ್ರೆ ಸಾಕು, ನೀವೇನು ಪರಿಹಾರ ಮಾಡ್ಕೊಳ್ಳದೆ ಇದ್ರೂ. ಈಗ ಶುಕ್ರವಾರ ಮೊದಲನೆಯ ವಾರ ನಾವು ದೇವರ ಮನೇನ ಎಷ್ಟು ಮುಖ್ಯವಾಗಿ ತಗೊಳ್ತೀವಿ ಪರಿಗಣನೆಗೆ, ಅಷ್ಟೇ ಮುಖ್ಯವಾಗಿ ನಮ್ಮ ಅಡುಗೆ ಮನೆ ಕೂಡ. ಅಡುಗೆ ಮನೆಯಲ್ಲಿ ಮಹಾಲಕ್ಷ್ಮಿ ಬಂದು ನೆಲೆಸ್ತಾಳೆ, ಅನ್ನಪೂರ್ಣೇಶ್ವರಿ ಬಂದು ನೆಲೆಸ್ತಾಳೆ. ಅದಕ್ಕೆ ಅಡುಗೆ ಮನೆಯಲ್ಲಿ ಸದಾಕಾಲ ಯಾವಾಗಲೂ ಅಷ್ಟೇ ಸ್ವಚ್ಛವಾಗಿ ಇರಬೇಕು. ಹಾಗೆ ಮನೆಯಲ್ಲಿ ತುಂಬ ಜನಕ್ಕೆ ಹೆಣ್ಮಕ್ಳಿಗೆ ಗೊತ್ತಿರೋದಿಲ್ಲ, ಹಾಲು ಪಾತ್ರೆಯನ್ನು ರಾತ್ರಿ ನೀವು ತೊಳೆದು ಅದನ್ನು ಬೋರ್ಲ್ ಹಾಕಬಾರ್ದು, ಯಾವಾಗಲೂ ಅಷ್ಟೇ ಕ್ಲೀನಾಗಿ ಎತ್ತಿಡಿ. ಈ ಥರ ಕೆಲವು ಪಾತ್ರೆಗಳನ್ನು ಇನ್ನು ಶುಕ್ರವಾರದ ದಿನ ರಾತ್ರಿ ನೀವು ಅಡುಗೆ ಮನೆಯಲ್ಲಿ ಇದನ್ನು ಇಡಿ. ಯಾಕಂದರೆ ಮಹಾಲಕ್ಷ್ಮಿ ಜಾಸ್ತಿ ಬಂದು ನಮ್ಮ ಅಡುಗೆ ಮನೆಯಲ್ಲಿ ಇರೋದಕ್ಕೆ ಇಷ್ಟಪಡ್ತಾಳೆ. ಆದರೆ ಅಲ್ಲಿ ಜಾಗ ಇರೋದಿಲ್ಲ. ಸುಮಾರು ಜನ ಯಾಕೆ ಈ ತಪ್ಪುಗಳನ್ನ ಮಾಡ್ತಾರೆ ಗೊತ್ತಾ? ಗೊತ್ತಿಲ್ಲದೇ ಮಾಡಿಬಿಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಹಾಲು ಉಕ್ಸ್ಬಿಡ್ತಾರೆ, ಪಾತ್ರೆಗಳು ಸೀದೋಗಿರುತ್ತೆ, ನಾವು ಮಾಡುವಂಥ ಅಡುಗೆ ಸೀದೋಗಿರುತ್ತೆ, ಸೌಂಡ್ ಎಲ್ಲ ಮಾಡ್ತಾ ಇರ್ತಾರೆ, ಕೆಳಗಡೆ ಬೀಳಿಸುವಂಥದ್ದು, ನೀರು ಸೋರ್ತಾ ಇರುತ್ತೆ ಟ್ಯಾಪಲ್ಲೆಲ್ಲ, ಸಿಂಕಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಿರೋದಿಲ್ಲ, ಸ್ಟವ್ ಹತ್ರ ಕ್ಲೀನ್ ಮಾಡಿ ಇಟ್ಕೊಂಡಿರೋದಿಲ್ಲ. ಈ ಥರ ಮಾಡಿಕೊಂಡಾಗ ಅಲ್ಲಿ ಜ್ಯೇಷ್ಠಾದೇವಿ ನೆಲೆಸಿರ್ತಾಳೆ. ತುಂಬ ಜ್ಯೇಷ್ಠಾದೇವಿ ಕಿಚನ್ನಲ್ಲೇ ನೆಲೆಸೋದು, ಅದಕ್ಕೋಸ್ಕರ ಅಲ್ಲಿ ಮಹಾಲಕ್ಷ್ಮಿ ಬರೋದಕ್ಕೆ ಇಷ್ಟಪಡೋದಿಲ್ಲ. ಈ ಥರ ನಾವು ಅದನ್ನು ಸ್ವಚ್ಛವಾಗಿ ಇಟ್ಕೊಂಡ್ಬಿಟ್ರೆ, ಅದರ ಜೊತೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಜ್ಯೇಷ್ಠಾದೇವಿ ಓಡೋಗ್ತಾಳೆ, ಮಹಾಲಕ್ಷ್ಮಿ ಬಂದು ಸ್ಥಿರವಾಗಿ ನೆಲೆಸ್ತಾಳೆ. ಇದನ್ನು ನೀವು ಈ ದಿನ ರಾತ್ರಿ, ಶುಕ್ರವಾರದ ದಿನ ರಾತ್ರಿ ಒಂದು ಇಡಿ ಅಥವಾ 2 ಇಡಿ ಕಲ್ಲುಪ್ಪನ್ನು ನೀವೊಂದು ಪ್ಲೇಟಲ್ಲಿ ಹಾಕಿ, ಅಥವಾ ಒಂದು ಮಣ್ಣಿನ ಪಾತ್ರೆ ಅಥವಾ ಬೌಲು ಈ ಥರ ಇದ್ದರೂ ಕೂಡ ಪರವಾಗಿಲ್ಲ, ತಗೊಳ್ಳಿ. ಇಲ್ಲಾಂದರೆ ಗಾಜಿನದ್ದಾದರೂ ತಗೊಳ್ಬಹುದು, ಇಲ್ವಾ ನೀವು ಒಂದು ಪ್ಲೇಟ್ ಆದರೂ ತಗೊಳ್ಬಹುದು. ಇದಕ್ಕೇನು ಈ ಥರದ್ದೇ ಇರಬೇಕು ಅಂತ ಏನೂ ಇಲ್ಲ. ಅದರಲ್ಲಿ ಕಲ್ಲುಪ್ಪನ್ನು ಹಾಕ್ಬಿಟ್ಟು ನೀವು 1 ರೂಪಾಯಿ ಅಥವಾ 5 ರೂಪಾಯಿ ಇವೆರಡರಲ್ಲಿ ಯಾವುದಾದ್ರೂ ಒಂದು ಕಾಯಿನನ್ನು ಇಡಿ. 1 ರೂಪಾಯಿ ಕಾಯಿನ್ ಇದ್ದರೆ ಇಡಬಹುದು. ಅದ್ರ ಮೇಲೆ ಒಂದಿಷ್ಟಿಷ್ಟು ಅರಿಶಿಣ ಕುಂಕುಮವನ್ನು ಇಷ್ಟೇ ಹಾಕೋದು ಸ್ನೇಹಿತರೆ. ಕಲ್ಲುಪ್ಪು ಅನ್ನೋದು ಸಮುದ್ರದಲ್ಲಿ ಸಿಗುವಂಥ ತುಂಬ ಶ್ರೇಷ್ಠವಾದ ಶಕ್ತಿದಾಯಕವಾದ ಉಪ್ಪು. ಮಹಾಲಕ್ಷ್ಮಿಗೆ ತುಂಬ ಇಷ್ಟ ಅದು. ಯಾಕಂದರೆ ಮಹಾಲಕ್ಷ್ಮಿ ಸಮುದ್ರದಲ್ಲೇ ಹುಟ್ಟಿರುವಂಥದ್ದಲ್ವ, ಅದಕ್ಕೋಸ್ಕರ ತಾಯಿಗೆ ತುಂಬ ಪ್ರೀತಿಕರ. ಇದನ್ನು ಯಾರು ಬಳಸ್ತಾರೆ ಪರಿಹಾರಗಳಿಗೆ ತುಂಬ ಒಳ್ಳೆಯದು ಮಾಡ್ತಾಳೆ ಆ ತಾಯಿ. ಇಷ್ಟನ್ನು ಹಾಕ್ಬಿಟ್ಟು ನಿಮ್ಮ ಅಡುಗೆ ಮನೆಯಲ್ಲಿ ಯಾವ ಜಾಗದಲ್ಲಾದ್ರೂ ಸ್ವಚ್ಛವಾಗಿರುವಂಥ ಜಾಗದಲ್ಲಿ ಇಡಬಹುದು. ಈ ಜಾಗದಲ್ಲೇ ಇಡಬೇಕಾ ಅಂತೆಲ್ಲ ಕೇಳೋದಕ್ಕೆ ಹೋಗ್ಬಿಡಿ. ನಿಮ್ಗೊಂದು ಪ್ಲೇಸ್ ಅನ್ನೋದು ಗೊತ್ತಿರುತ್ತಲ್ಲ, ಅದು ಸ್ವಚ್ಛವಾಗಿದೆ ಅಂತ ಅನಿಸುತ್ತಲ್ವ, ಆ ಜಾಗದಲ್ಲಿ ಇಡಿ. ಅದನ್ನು ಮಾರನೇ ದಿನ ತಗೊಂಡೋಗಿದ್ದೆ ನೀವು ಎಲ್ಲಾದರೂ ಹರಿಯುವ ನೀರಿಗೆ ಬಿಟ್ಬಿಡಿ. 1 ರೂಪಾಯಿ ಮಾತ್ರ ದಾನ ಮಾಡಿ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ.